ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಹೊಸ ವರ್ಷ ಜನವರಿ ಫಸ್ಟು. ಎಲ್ಲರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಾನು ಇವತ್ತು ಎಲ್ಲಿದ್ದೀನಿ ಗೊತ್ತಾ ನಿಮಗೆ? ಗೊತ್ತಿಲ್ಲ ಅಲ್ವಾ? ನಾನು ಹೇಳ್ತೀನಿ ಕೇಳಿ. ಮಂತ್ರಾಲಯದಲ್ಲಿದ್ದೀನಿ ಇವತ್ತು. ಇವತ್ತು ರಾಯರ ದರ್ಶನ ಆಯಿತು ಎರಡು ಸಲ. ತುಂಬ ಚೆನ್ನಾಗಾಯಿತು ರಾಯರ ದರ್ಶನ. ಬೆಳಗ್ಗೆ ಒಂದು ಸಲ ಆಯಿತು, ಮತ್ತು ಹತ್ತು ಹನ್ನೊಂದು ಗಂಟೆಗೆ ಒಂದು ಸಲ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ನೀವು ಬನ್ನಿ. ಮೂರು ವರ್ಷದಿಂದ ತುಂಬ ಚೆನ್ನಾಗಿ ನನಗೆ ಹೊಸ ವರ್ಷದಲ್ಲಿ ದರ್ಶನ ಕೊಡ್ತಾವ್ರೆ ರಾಯರಂತೂ. ತುಂಬ ಆಶೀರ್ವಾದ ತುಂಬ ಇದೆ ನನಗೆ. ತುಂಬ ಚೆನ್ನಾಗಿ ದರ್ಶನ ಕೊಟ್ಟರು. ನೀವು ನಮಗೂ ನನಗೆ ಖುಷಿ ಆಯಿತು, ನಿಮಗೂ ಅಷ್ಟೇ ಅಲ್ವಾ? ನೀವು ದರ್ಶನ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ನೀವು ಬನ್ನಿ, ದರ್ಶನ ಮಾಡಿ, ರಾಯರದ ಆಶೀರ್ವಾದ ತಗೊಳ್ಳಿ. ಅಷ್ಟು ಹೇಳ್ತಾ ಇದ್ದೀನಿ. ಹೊಸ ವರ್ಷದ ಶುಭಾಶಯಗಳು ಮತ್ತೆ ಎಲ್ಲರಿಗೂ. ನೋಡಿ, ಶಿವಂದು ದರ್ಶನ ಮಾಡಿ ಎಷ್ಟು ಚೆನ್ನಾಗಿದೆ ನೋಡಿ. ರೂಮ್ ಮುಂದ್ಗಡೆ ಇದೆ ಇದು ನೋಡಿ, ತುಂಬ ಚೆನ್ನಾಗಿದೆ ಇದೆ ಶಿವ ಎಂತುವೆ. ಶಿವನೇ ಎದ್ದು ಬರ್ತಾ ಇದ್ದಾನೆ ಅನ್ನಂಗಿದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಈ ಸೀನ್ರಿಗಳೆಲ್ಲ ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಇದೆಲ್ಲ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇದೆಲ್ಲ, ತುಂಬ ಖುಷಿ ಆಗುತ್ತೆ ನೋಡೋಕ್ಕೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ರೈತರದು ಇದೆಲ್ಲ ನೋಡಿ, ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿದೆ ನೋಡಿ. ನೋಡಿ ರೈತ ಭತ್ತದ ಪೈರು ತೊಗೊಂಡೋಗ್ತಾ ಇರೋದು ನೋಡಿ. ಪಕ್ಷಿ ನೋಡಿ, ಗಿಳಿ ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ. ಇಲ್ಲಿ ತಾಯಿ ಮಗು ಎಷ್ಟು ಚೆನ್ನಾಗಿದ್ದಾರೆ ನೋಡಿ, ರೈತರ ಮಕ್ಕಳು ನೋಡಿ. ತುಂಬ ಖುಷಿ ಆಗ್ತಾ ಇದೆ ನನಗಂತೂ. ಅದಕ್ಕೆ ಇದೊಂಚೂರು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಖುಷಿ ಆಗ್ತಾ ಇದೆ. ನ್ಯಾಚುರಲಾಗಿ ಪೇಂಟ್ ಮಾಡಿದ್ದಾರೆ ಇಲ್ಲಿ ನೋಡಿ. ಎಲ್ಲ ಬಿತ್ತನೆ ಬೀಜ ಹಾಕ್ತಾ ಇರೋದು, ಕುಯ್ಲು ಮಾಡ್ತಾ ಇರೋದು ಎಲ್ಲ ಇದೆ ನೋಡಿ. ನೋಡಿ ಇದು ಕಷ್ಟ, ಎಷ್ಟು ಕಷ್ಟಪಡ್ತಾಳೆ ಈ ಮಹಿಳೆ ಅಂದರೆ, ಹಾಲು ತೊಗೊಂಡು ಹೋಗ್ತಾ ಇದ್ದಾಳೆ ಬುಟ್ಟಿ ಹೀರಿಕೊಂಡು ಡೈರಿಗೆ ಹಾಲು ಹಾಕೋಕ್ಕೆ ನೋಡಿ. ಈ ತಾತ ಈ ವಯಸ್ಸಲ್ಲೂ ಕುಡುಗ್ಲಿಡ್ಕೊಂಡು ಹುಲ್ಲು ಕುಯ್ತಾ ಇದೆ ನೋಡಿ. ನೋಡಿ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಚೆನ್ನಾಗಿ ಬಂತು, ಸೂಪರಾಗಿ ಬಂತು ಅಲ್ಲಿ.